ವೀರಶೈವ ಲಿಂಗಾಯತ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ!
ವೀರಶೈವರನ್ನ ಒಕ್ಕಲಿಗರನ್ನ ಮೂಲೆ ಗುಂಪು ಮಾಡೋಕ್ಕನ್ನೋ ಉದ್ದೇಶಕ್ಕಾಗಿ ಈ ಹುನ್ನಾರ ನಡೆಸ್ತಾ ಇದ್ದಾರೆ. ಹುನ್ನಾರದ ವಿರುದ್ಧ ಒಂದು ಸಂತೋಷದ ವಿಚಾರ ಅಂದರೆ, ಈ ಕ್ಯಾಬಿನೆಟ್ನ ನಾಳೆ ಕ್ಯಾಬಿನೆಟ್ ಇದೆ, ಬಹುತೇಕ ಆಗಲ್ಲ. ಅಲ್ಲಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವ್ರು ಇರ್ಬೋದು, MLA Shivaganga Basavaraj ಇರ್ಬೋದು, ಕೆಲವು ಮಿನಿಸ್ಟರ್ಗಳು MB Patil ಎಲ್ಲ ಬಹುತೇಕ ವಿರೋಧ ಮಾಡ್ತಾ ಇದ್ದಾರೆ. ಹಂಗಾಗಿ ಒಂದು ಸಮಿತಿ ರಚನೆ ಮಾಡಂಗೆ ಕಾಣ್ತಾರೆ, ಮಾಡಿ ಇದನ್ನೆಲ್ಲ ಮುಂದಕ್ಕೆ ಹಾಕಂಗೆ ಕಾಣ್ತಾರೆ. ಬಹುತೇಕ ಬೇರೆ ಸಮಾಜಗಳು ಸಣ್ಣ ಸಣ್ಣ ಸಮಾಜ ಮಾಡ್ತಕ್ಕಂಥ ಪ್ರತಿಭಟನೆಗೂ ನಮ್ಮ ಸಮಾಜ ಮಾಡ್ತಕ್ಕಂಥ ಪ್ರತಿಭಟನೆಗೂ ಬಹಳ ವ್ಯತ್ಯಾಸ ಐತೆ. ಸಮಾಜ ಅಂತ ಬಾಯಾಗ ಹೇಳ್ಕೊಂತೀವಿ ದೊಡ್ಡ ಸಮಾಜ ಅಂತ, ಆದರೆ ಸೇರೋದು ನೋಡಿದರೆ ಬಹಳ ವಿಶೇಷವಾಗಿ ಒಂಥರ ಈ ಮಂದ ಮಂದ ಇದು ಆಗಿರೋದು ನಮ್ಮ ವೀರಶೈವ ಸಮಾಜ. ಹಕ್ಕನ್ನು ನಮ್ಮ ಹಕ್ಕನ್ನು ಕೇಳಲಿಕ್ಕೆ ಯಾವನೂ ತಯಾರಿಲ್ಲ. ಎಲ್ಲರಿಗೂ ಅಧಿಕಾರಗಳು ಬೇಕು ಸಮಾಜದಾಗೆ. ಸಮಾಜದ ಅಧ್ಯಕ್ಷರಿದ್ದಾರೆ, ನಗರದಾಗೆ, ಗ್ರಾಮಾಂತರದಾಗ ಅದಾರೆ, ಯಾರೂ ತಯಾರಿಲ್ಲ ಇದನ್ನ ಇಂಥವೆಲ್ಲ ಮಾಡಲಿಕ್ಕೆ. ಬೇರೆ ಬೇರೆ ಕಡೆ ಬಹಳ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆ ಸೇರ್ಕೊಂಡು ಮಾಡ್ತಾರೆ. ನೀವು ಮಾಡಿದ್ದು ಸಂತೋಷದ ವಿಚಾರ, ನಮ್ಮ ಗಮನಕ್ಕೆ ತಂದದ್ದು. ಇನ್ನು ಮುಂದೆ ಇದಕ್ಕೊಂದು ಸಮಿತಿ ಮಾಡ್ಕೊಂಡು ಮಾಡಿದರೆ ವ್ಯವಸ್ಥಿತವಾಗಿ ಮಾಡಕ್ಕೆ ಬೇರೆ ನೋಡೋಕ್ಕೆ ಒಂದು ಸಂಖ್ಯೆ ದೊಡ್ಡದಿರಬೇಕು. ಬೀದಿಗಿಳಿದೆ ಯಾವುದೇ ನ್ಯಾಯ ನಮಗೆ ಸಿಗಲ್ಲ, ಬೀದಿಗಿಳಿದ್ರೆ ಮಾತ್ರ ಸಿಗೋದು. ಇದ್ರ ಜೊತೆಗೆ ಸಿದ್ದರಾಮಯ್ಯ ಆಗಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ, ವೀರಶೈವರನ್ನ ಒಕ್ಕಲಿಗರನ್ನ ಎದುರಾಕ್ಯಂದು ಸಾಧ್ಯನೇ ಇಲ್ಲ, ಸರ್ಕಾರನೇ ಉಳಿಯಲ್ಲ ಬೀದಿಗಿಳಿದ್ರೆ. ಮುಂದಿನ ದಿನಗಳಲ್ಲಿ ನಾಳೆ ಕ್ಯಾಬಿನೆಟ್ ನೋಡ್ಕೊಂಡು ಒಂಚೂರು ವ್ಯವಸ್ಥಿತವಾಗಿ, ನಮಗೆ ರಾತ್ರಿ ಅಲ್ಲೇ 9, 9:30ಗೆ ಹೇಳಿದರು, ಮುಂಚೆ ಹೇಳಿದರೆ ಸಂಖ್ಯೆ ದೊಡ್ಡದಿರ್ಬೇಕು. ಪ್ರತಿಭಟನೆ ಬೀದಿ ಬೀದಿಗೆ ಎಲ್ಲರೂ ಒಂದು ಕಡೆಯಿಂದ ಮೆರವಣಿಗೆ ಬರಂಗೆ ಮಾಡ್ರಿ. ಇಷ್ಟು ಹೇಳಿ ಇವತ್ತಿನ ಇದಕ್ಕೆ ಎಲ್ಲರಿಗೂ ಭಾಗವಹಿಸಿದವ್ರಿಗೆ ಎಲ್ಲರಿಗೂ ಒಂದೇ ಹೇಳಿ ನಾನು ಮಾತು ಮುಗಿಸ್ತೇನೆ.
ವೀರಶೈವ ಲಿಂಗಾಯತ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ!